ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
CET ಪರೀಕ್ಷಾ ಕೇಂದ್ರಗಳಲ್ಲಿ ಜನಿವಾರ ವಿವಾದಕ್ಕೆ ಸಂಬಂಧಪಟ್ಟಂತೆ ಬೆಂಗಳೂರಿನಲ್ಲಿ ಸಚಿವ ಬೋಸರಾಜು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಇದನ್ನ ಯಾರೇ ಮಾಡಿದ್ರು ಅದು ತಪ್ಪು. ನಾನು ಸಿಎಂ ರಾತ್ರಿ ಹನ್ನೆರಡು ಗಂಟೆಗೆ ಬಂದ್ವಿ, ಅದರ ರಿಪೋರ್ಟ್ ತರಿಸಿಕೊಳ್ತಾರೆ, ಆಮೇಲೆ ಕ್ರಮವನ್ನು ತೆಗೆದುಕೊಳ್ತಾರೆ ಅಂತ ಸಚಿವ ಬೋಸರಾಜು ಅವರು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅಂದರೆ ಈಗ ಜನಿವಾರ ತೆಗೆಸೋದು ಅಥವಾ ಇದು ಏನಿದೆ ಅದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುತ್ತೆ ಅನ್ನುವಂಥ ಅರ್ಥದಲ್ಲಿ ಬೋಸರಾಜು ಮಾತಾಡ್ತಾರೆ. ಸಿಎಂ ಅದರ ರಿಪೋರ್ಟನ್ನು ತೆಗೆದುಕೊಳ್ತಾರೆ, ಅದಾದ ಮೇಲೆ ಕ್ರಮ ತೆಗೆದುಕೊಳ್ತೀವಿ ಅಂತ ಹೇಳಿದ್ದಾರೆ.
ಅದೇ ಅದೇ ನಮಗೂ ಸರ್ಪ್ರೈಸ್ ಆಯಿತು ಅದನ್ನು ನೋಡಿದ್ರೆ.
ಅದೇ ಸರ್, ಏನು
ತಪ್ಪು ತಪ್ಪು ಅದೇನಿದೆ ಈಗ ಇವತ್ತು ಗೊತ್ತಾಗ್ತದೆ ಕರೆಕ್ಟಾಗಿ. ಇನ್ಫಾರ್ಮೇಷನ್ ರಿಪೋರ್ಟ್ ತರಿಸ್ಕೊತಾ ಇದೆ. ಆ ರೀತಿ ಆಗಬಾರ್ದಲ್ಲೇ.
ಬೀದರ್ನಲ್ಲಿ
ಅದೇ ಅದೇ ಅದನ್ನು ವೆರಿಫೈ ಮಾಡಿ ನಾವು ಮೊನ್ನೆ ರಾತ್ರಿ ಬಂದ್ವಿ ಬೀದರ್ನ ಸಿ ಎಮ್ ಅವ್ರು ನಾವೆಲ್ಲ ಹನ್ನೆರಡು ಗಂಟೆಗೆ ಬಂದ್ವಿ ವಾಪಸ್ ಸ್ಪೆಷಲ್ ಫ್ಲೈಟ್ನಲ್ಲಿ. ಅದಕ್ಕೆ ಅದು ರಿಪೋರ್ಟ್ ಬರ್ತಾಯಿದೆ ಇವತ್ತೇನು ಕರೆಕ್ಟಾಗಿ ಏನು. ಆ ರೀತಿ ಆದರೆ ಖಂಡನೀಯ, ಅದು ಅದೇನು ಪ್ರಶ್ನೆನೇ ಇಲ್ಲ.
ಅಂಥದ್ದು ಆ ಸಿಬ್ಬಂದಿ ಮೇಲೆ ಏನಾದ್ರು ಕ್ರಮ ತಗೋತೀರಾ ಸರ್?
ತಗೊಳ್ಳೇಬೇಕಲ್ಲ, ತಗೊಳ್ಳೇಬೇಕು. ಅದು ರಿಪೋರ್ಟ್ ಬಂದ ಕೂಡಲೇ ಮಾಡ್ತಾರೆ. ಸರ್ಕಾರ ಅಂಥದ್ದು ಯಾವುದೇ ಡಿಸ್ಕ್ರಿಮಿನೇಷನ್ ಮಾಡ್ತಕ್ಕಂಥ ಈ ಸರ್ಕಾರದ್ರು ಒಪ್ಪೋದಿಲ್ಲ. Hundred one percent I will give full assurance, ಯಾವುದೇ ಕಾರಣಕ್ಕೆ ಇಲ್ಲ. ನಾಳೆ ತುಮಕೂರಿಗೆ ಹೋಗ್ತಾಯಿದ್ದೀವಿ ನಾಳೆ.
ನಾಳೆ ಒಂದು ಪ್ರೋಗ್ರಾಮ್ ಇದೆ ಇರೋದು.
ಅಲ್ಲ, ಅವ್ರ ಪ್ರೋಗ್ರಾಮ್ ಬೇರೆ, ನಮ್ಮದು ಹೋಮ್ ಮಿನಿಸ್ಟರ್ದು ಎಲ್ ಐ ಸ್ಕೀಮ್ ನಮ್ಮದೊಂದು ಲಿಫ್ಟ್ ಇರಿಗೇಷನ್ ಫೌಂಡೇಶನ್ ಆಗ್ತದೆ ಕೊರಟಗೆರೆಯಲ್ಲಿ ಮಧ್ಯಾಹ್ನ ಮೂರು ಗಂಟೆ.
ಸಿ ಎಂ ಬರ್ತಾರೆ ಸರ್.
ಸಿ ಎಂ ಬೆಳಗ್ಗೆ ಬಂದು ಬೇರೆ ತುಮಕೂರು ಪ್ರೋಗ್ರಾಮ್ ಮುಗಿಸ್ಕೊಂಡು ಮೂರು ಗಂಟೆಗೆ ವಾಪಸ್ ಬರ್ತಾರೆ. ಮೂರು ಗಂಟೆ ಆದಮೇಲೆ ಕೊರಟಗೆರೆಯಲ್ಲಿ ಪ್ರೋಗ್ರಾಮ್ ನಮ್ಮ ಇರಿಗೆ mine irrigation department. Okay, thank you.
Higher Education minister ಹೇಳಿದ್ರು ಅದು.
ಹಾಂ,
ಹೈಯರ್ ಎಜುಕೇಷನ್ ಮಿನಿಸ್ಟರ್ ಹೇಳಿದ್ರು ಮಾಡಿ ತಪ್ಪು, ಅದು ಜನವಾರದು ಮಾಡಿ ತಪ್ಪು.
ಹೌದು, ಯಾರೇ ಇದ್ದರೆ ಅಂಥದ್ದು ಇಮಿಡಿಯೇಟ್ಲಿ ಕನ್ನಡ ಮಾ ಖಂಡನ ಮಾಡಲೇಬೇಕಾಗ್ತದೆ, ಆ್ಯಕ್ಷನ್ ತಗೊಳ್ಳೇಬೇಕಾಗ್ತದೆ. ಈ ಕಾಲದಲ್ಲಿ ಅವೆಲ್ಲ ಮಾಡ್ತಾರೆ ಅಂದರೆ ಈ ಕಾಲದಲ್ಲಿ ಅವೆಲ್ಲ.